ಹಾಯ್, ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ತಿಂಡಿ ಪ್ರಿಯರಿಗೆ ಅಂತಲೇ ಒಳ್ಳೆ ಟೇಸ್ಟಿಯಾದ ತಿಂಡಿಗಳಿಗೋಸ್ಕರ ಎಕ್ಸ್ಪ್ಲೋರ್ ಮಾಡುವಂಥವ್ರಿಗಾಗಿ ಅವರೇ ಮೇಳ ಸ್ಪೆಷಲ್ ಹಿತಕವರೆ ಬೇಳೆ ದೋಸೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಹೊರಗಡೆ ಕ್ರಿಸ್ಪಿಯಾಗಿ ಬಂತರ ಉಬ್ಬಿರೋ ಸಾಫ್ಟ್ ದೋಸೆ ಮೇಲೆ ಸ್ಪ್ರೆಡ್ ಮಾಡಿರೋ ಅವರೆಬೇಳೆ ಮಿಶ್ರಣ ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಹಾಗಾದರೆ ಅವರೆಬೇಳೆ ದೋಸೆ ಹೇಗೆ ಮಾಡಿದೆ ಅಂತ ಈಗ ನೋಡೋಣ. ಹಿತ್ಕಿದ ಅವರೆಬೇಳೆ ದೋಸೆಗೆ ಮೊದಲಿಗೆ ಒಂದು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿದೆ, ಬಹಳ ಎಣ್ಣೆ ಹಾಕೋದೇನು ಬೇಡ, ಸ್ವಲ್ಪ ಹಾಕಿದ್ದೀನಿ. ಸಾಸಿವೆ ಹಾಕಿದೆ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಶುಂಠಿ ಹಾಕ್ತಾಯಿದ್ದೀನಿ, ಮತ್ತು ಹಸಿ ಮೆಣಸಿನ್ಕಾಯಿ ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಳ್ಬೇಕು. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ಮೂರು ಹಾಕೋದ್ರಿಂದ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಒಂದು ದೊಡ್ಡ ಸೈಜಿನ ಈರುಳ್ಳಿ ಹಾಕಿದ್ದೀನಿ. ಈಗ ಒಂದು ಬಟ್ಲಷ್ಟು ಹಿತ್ಕಿದ್ದ ಅವರೆಬೇಳೆ. ಅವರೆ ಮೇಳಗಳಲ್ಲಿ ನೀವು ಈ ಅವರೆಬೇಳೆ ದೋಸೆನ ಟೇಸ್ಟ್ ಮಾಡಿರ್ಬೋದು. ಸಜ್ಜನರಾವ್ ಸರ್ಕಲ್ ಅಂತೂ ತುಂಬ ಫೇಮಸ್, ಯಾವಾಗಲೂ ಅವರೆಬೇಳೆ ದೋಸೆ ಸ್ಪೆಷಲಾಗಿ ಸಿಕ್ಕೇ ಸಿಗುತ್ತಲ್ಲಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಈರುಳ್ಳಿ ಎಲ್ಲ ಸ್ವಲ್ಪ ತೇವಾಂಶ ಬಿಟ್ಕೊಳ್ಳುತ್ತಲ್ಲ, ಅಷ್ಟರಲ್ಲಿ ಅರ್ಧ ಬೇಯುತ್ತೆ. ಇದು ಅವರೆಬೇಳೆನ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೇಯಿಸಿದ್ರೆ ಸಾಕು, ತುಂಬ ನುಣ್ಣಗೆ ಬೇಯಿಸಬಾರ್ದು. ಈಗ ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಒಳ್ಳೆ ರುಚಿ ಕೊಡುತ್ತೆ, ಒಳ್ಳೆ ವಿಶೇಷವಾದ ಫ್ಲೇವರ್ ಕೂಡ ಕೊಡುತ್ತೆ. ಈಗ ಪೂರ್ತಿ ಸಿಮ್ಮಲ್ಲಿ ಇಟ್ಟಿದ್ದೀನಿ ಫ್ಲೇಮ್ನ. ಒಂದು ಐದು ನಿಮಿಷ ಮುಚ್ಚಿಡ್ತೀನಿ, ನೀರೇನು ಹಾಕಿಲ್ಲ. ಸಿಮ್ಮಲ್ಲಿ ಇಟ್ಬಿಟ್ಟು ಐದು ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ಒಂದು ಫಿಫ್ಟಿ ಪರ್ಸೆಂಟಷ್ಟು ಕಾಳೆಲ್ಲ ಬೆಂದಿರುತ್ತೆ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ತೀನಿ, ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಮಿಶ್ರಣ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಇದು ಪೂರ್ತಿ ತಣ್ಣಗಾದ ಮೇಲೆ ದೋಸೆ ಹಾಕಬೇಕು. ಬಿಸಿ ಬಿಸಿ ಇದ್ದಂಗೆ ದೋಸೆ ಮೇಲೆ ಹಾಕಿದ್ರೆ ಎಲ್ಲ ದೋಸೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಈಗ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಹಿತಕವರೆ ಬೇಳೆ ದೋಸೆಗೆ ಒಂದು ಅವರೆಕಾಳಿನ ಮಿಶ್ರಣ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ನೋಡಿ, ಈ ಥರ ಆಗಿದೆ. ಮತ್ತು ಕಾಳು ಇಷ್ಟು ಬೆಂದಿದೆ, ಕಟ್ ಮಾಡುವಷ್ಟು ಬೆಂದಿದೆ. ಫಿಫ್ಟಿ ಪರ್ಸೆಂಟ್ ಬೇಯಿಸಿದ್ದೀನಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ದೋಸೆ ರೆಡಿ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟು ಯಾವ ದೋಸೆ ಹಿಟ್ಟಾದರೂ ಪರವಾಗಿಲ್ಲ, ಖಾಲಿ ದೋಸೆ, ಮಸಾಲೆ ದೋಸೆಗೆ ಮಾಡ್ಕೊಳ್ಳೋ ದೋಸೆ ಹಿಟ್ಟು ಯಾವುದಾದ್ರೂ ಪರವಾಗಿಲ್ಲ. ಇದಕ್ಕೆ ಅಂತ ಸ್ಪೆಷಲಾಗಿ ದೋಸೆ ಹಿಟ್ಟು ಮಾಡಬೇಕಾಗಿಲ್ಲ. ನಾನು ಖಾಲಿ ದೋಸೆಗೆ ಅಂತ ಮಾಡ್ಕೊಂಡಿದ್ದು ಹಿಟ್ಟನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಇದನ್ನು ಸ್ಪ್ರೆಡ್ ಮಾಡೋಕ್ಕೆ ಹೋಗಬಾರ್ದು. ಹಾಕಿದ ಕೂಡಲೇ ಈ ರೀತಿ ಈ ಮಿಶ್ರಣನ ಹಾಕಿ ಅದೇ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಖಾಲಿ ದೋಸೆ ಮಾಡೋ ವಿಧಾನನ ನಾನು ಹಿಂದೆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಬೇಕಂದರೆ. ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ, ಬೆಣ್ಣೆ ಯಾವುದಾದ್ರೂ ಹಾಕ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಧಾರಾಳವಾಗೇ ಹಾಕಬೇಕಾಗತ್ತೆ. ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟೆ ಮಾಡ್ತಾಯಿದ್ದೀನಿ. ಒಂದೇ ಸಲ ಜಾಸ್ತಿ ಫ್ಲೇಮ್ ಕೊಟ್ಟು ಹಾಕಕ್ಕೆ ಹೋಗ್ಬಾರ್ದು. ಈಗ ಬೆಂದಿದೆಯಾ ಅಂತ ನೋಡೋಣ. ಎರಡೂ ಕಡೆನೂ ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕಾಳೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ರೋಸ್ಟಾಗಿ ಎರಡೂ ಕಡೆ ಬೆಂದಿದೆ.
ಅವರೆಮೇಳದ ಸ್ಪೆಷಲ್ ಹಿತ್ಕಿದ ಅವರೆಬೇಳೆ ದೋಸೆ ಮನೆಯಲ್ಲೇ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದಕ್ಕೆ ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ನು. ಗಟ್ಟಿ ಚಟ್ನಿ ಹಾಕಿದ್ದೀನಿ ನಾನಿಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗಿಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.